ನಮಸ್ಕಾರ, Ashwaveega News ಗೆ ಸ್ವಾಗತ. ನಾನು ಮಹೇಶ್ ಎಂ ತಂಡು. ಪಹಲ್ಗಾಮ್ ದಾಳಿಯ ಬಳಿಕ ಇಡೀ ದೇಶ ಒಂದಾಗಿತ್ತು. ನೂರ ನಲವತ್ತು ಕೋಟಿ ಜನರು ಕೂಡ ಭಾರತೀಯರಾಗಿ ಭಾರತದ ಪರ ನಿಂತಿದ್ರು. ಆದರೆ ಒಂದಿಷ್ಟು ಕ್ರಿಮಿಗಳು ಪಾಕಿಸ್ತಾನದ ಪರವಾಗಿ ಕೆಲಸ ಮಾಡಿದ್ದುಂಟು ಅಂತ ಆರೋಪದಲ್ಲಿ ಯೂಟ್ಯೂಬರ್ ಜ್ಯೋತಿಯನ್ನ ಈಗಾಗಲೇ ಅರೆಸ್ಟ್ ಮಾಡಲಾಗಿದೆ. ಪಾಕಿಸ್ತಾನದ ಪರವಾಗಿ ಬೇಹುಗಾರಿಕೆ ಆರೋಪದ ಹಿನ್ನೆಲೆಯಲ್ಲಿ ಯೂಟ್ಯೂಬರ್ ಜ್ಯೋತಿ ಅರೆಸ್ಟ್ ಆಗಿದೆ. ಬಟ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಯೂಟ್ಯೂಬರ್ನ ಸೀಕ್ರೆಟ್ಸ್ ಬಯಲಾಗ್ತಾ ಇದೆ. ಈಗ ಜ್ಯೋತಿ ಹಿನ್ನೆಲೆಯನ್ನ ಕೆದಕಿದ್ದಾರೆ ಅಧಿಕಾರಿಗಳು. ಈ ಸಂದರ್ಭದಲ್ಲಿ ಸ್ಫೋಟಕ ಮಾಹಿತಿ ಲಭ್ಯವಾಗಿದೆ. ಏನ್ ಸ್ಫೋಟಕ ಮಾಹಿತಿ ಅಂತ ಹೇಳಿದ್ರೆ, ಕಾಶ್ಮೀರದ ಪಹಲ್ಗಾಮ್ಗೂ ಕೂಡ ಈಕೆ ಹೋಗಿದ್ಲಂತೆ ಜನವರಿಯಲ್ಲಿ. ಪಹಲ್ಗಾಮ್ನಲ್ಲಿ ಘಟನೆ ನಡೆಯುತ್ತೆ, ಇಪ್ಪತ್ತಾರು ಮಂದಿ ಹಿಂದೂ ಪುರುಷರನ್ನ ಕೊಲ್ತಾರೆ. ಬಟ್ ಜನವರಿಯಲ್ಲಿ ಜ್ಯೋತಿ ಪಹಲ್ಗಾಮ್ಗೆ ಹೋಗಿದ್ಲು. ವ್ಲಾಗ್ ನೆಪದಲ್ಲಿ ಆಂತರಿಕ ಮಾಹಿತಿಯನ್ನ ಕಲೆ ಹಾಕಿದ್ಲಾ, ಮಾಹಿತಿಯನ್ನ ಕಲೆ ಹಾಕಿ ಪಹಲ್ಗಾಮ್ ದಾಳಿಗೆ ಸಹಕರಿಸಿದ್ಲಾ, ಭಾರತದ ಅನ್ನ ತಿಂದು ಪಾಕ್ ಪರ ಬೇಹುಗಾರಿಕೆಯನ್ನ ಮಾಡಿದ್ದಾಳೆ ಅಂತ ಆರೋಪ. ಈ ಆರೋಪದಲ್ಲಿ ಜ್ಯೋತಿಯನ್ನ ಈಗಾಗಲೇ ಅರೆಸ್ಟ್ ಮಾಡಲಾಗಿದೆ. ಅರೆಸ್ಟ್ ಮಾಡಿ ಸಾಕಷ್ಟು ವಿಚಾರಣೆ ನಡೆಸ್ತಾ ಇದ್ದಾರೆ ಅಧಿಕಾರಿಗಳು. ಈ ವಿಚಾರಣೆಯ ಸಂದರ್ಭದಲ್ಲಿ ಒಂದಿಷ್ಟು ಮಾಹಿತಿ ಲಭ್ಯವಾಗಿರುವಂಥದ್ದು ಇದೇ ಜನವರಿಯಲ್ಲಿ, ಮುಖ್ಯವಾಗಿ ಜನವರಿಯಲ್ಲಿ ಜ್ಯೋತಿ ಪಹಲ್ಗಾಮ್ಗೆ ಹೋಗಿದ್ಲು ಅಂತ ಹೇಳಿ ಪಹಲ್ಗಾಮ್ಗೆ ಹೋಗಿರುವಂತಹ ವಿಡಿಯೋಸ್ ಈಗ ವೈರಲ್ ಆಗ್ತಾ ಇದೆ. ಹಾಗಾದ್ರೆ ಜನವರಿಯಲ್ಲಿ ಜ್ಯೋತಿ ಪಹಲ್ಗಾಮ್ಗೆ ಭೇಟಿ ನೀಡಿದ್ದಕ್ಕೂ ಅದೇ ಸಂದರ್ಭದಲ್ಲಿ ಮೇ ತಿಂಗಳಲ್ಲಿ ಪಹಲ್ಗಾಮ್ನಲ್ಲಿ ನಡೆದಿರುವಂತಹ ಈ ನರಮೇಧಕ್ಕೂ ಕೂಡ ಲಿಂಕ್ ಇದೆಯಾ ಅನ್ನುವ ಪ್ರಶ್ನೆ ಮೂಡ್ತಾ ಇದೆ. ಲಿಂಕ್ ಮೂಡ್ತಾ ಇರುವಂತದ್ದು ಒಂದು, ಒಂದೆರಡು ಪ್ರಶ್ನೆಗಳು ಮೂಡ್ತಾ ಇರುವಂತದ್ದು. ಜನವರಿಯಲ್ಲಿ ಪಹಲ್ಗಾಮ್ಗೆ ಹೋಗಿದ್ದಂತ ಜ್ಯೋತಿ ಅಲ್ಲಿದ್ದಂತ ಮಾಹಿತಿಯನ್ನ ಕಲೆ ಹಾಕಿದ್ಲಾ ಅಂದ್ರೆ ಈಗ ಎಲ್ಲರೂ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಎಲ್ಲರೂ ಈಗ ಒಂದು ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ರು, ಇಷ್ಟೆಲ್ಲ ಪ್ರವಾಸಿಗರು ಪಹಲ್ಗಾಮ್ಗೆ ಹೋಗ್ತಾ ಇದ್ರು ಕೂಡ ಅಲ್ಲಿ ಸೆಕ್ಯೂರಿಟಿ ಇರ್ಲಿಲ್ವಾ ಅಂತ ಹೇಳಿ. ಅಂದ್ರೆ ಉಗ್ರರಿಗೆ ಸೆಕ್ಯೂರಿಟಿ ಇಲ್ಲ ಅಂತ ಹೇಳಿ ಯಾರು ಮಾಹಿತಿಯನ್ನ ಕೊಟ್ಟಿರಬಹುದು ಅಂತ ಹೇಳಿದ್ರೆ ಜ್ಯೋತಿ ಕೊಟ್ಟಿರಬಹುದು ಅನ್ನುವ ಆರೋಪ, ಒಂದು ಅನುಮಾನ ಕೂಡ ಮೂಡ್ತಾ ಇರುವಂತದ್ದು. ಯಾಕೆ ಅಂತ ಹೇಳಿದ್ರೆ ಜನವರಿಯಲ್ಲಿ ಪಹಲ್ಗಾಮ್ಗೆ ಹೋಗ್ತಾರೆ, ಪಹಲ್ಗಾಮ್ನಲ್ಲಿ ವ್ಲಾಗ್ ಅನ್ನ ಮಾಡಿದ್ದಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಇದು ಪಹಲ್ಗಾಮ್, ಪಹಲ್ಗಾಮ್ನಲ್ಲಿ ಮಾಡಿರುವಂತದ್ದು. ಒಂದಿಷ್ಟು ವಿಡಿಯೋಸ್ ಅನ್ನ ಮಾಡಿದ್ದಾರೆ ಪಹಲ್ಗಾಮ್ನಲ್ಲಿ, ನೋಡಿ ಗಮನಿಸ್ತಾ ಇರ್ಬೋದು. ಜಮ್ಮು ಕಾಶ್ಮೀರದಲ್ಲಿ ಜ್ಯೋತಿ ಜನವರಿಯಲ್ಲಿ ಹೋಗಿದ್ಲು.
दिल में बसाओ। डे सिक्स दूध। डे फाइव पहलगांव में खूबसूरत फोटोग्राफ कैप्चर करो और सीनिक बैकड्रॉप का मजा लो।
ಸೊ ಪಹಲ್ಗಾಮ್ ಐದನೇ ದಿನ ಗಮನಿಸ್ತಾ ಇರ್ಬೋದು. ಈ ವಿಡಿಯೋವನ್ನ ಕೂಡ ಮಾಡಿದ್ದಾಳೆ.
आरू, बेताब और चंदनवाड़ी वैली को एक्सप्लोर करो और नेचर की ब्यूटी।
को अपने दिल में बसाओ। डे सिक्स दूध पत्थर। डे फाइव पहलगांव में खूबसूरत फोटोग्राफ कैप्चर करो और सीनिक बैकड्रॉप का मजा लो। आरू, बेताब और चंदनवाड़ी वैली को एक्सप्लोर करो और नेचर की ब्यूटी को अपने दिल में बसाओ। डे सिक्स दूध पत्थर। डे फाइव पहलगांव
ಇನ್ನು ಪಾಕಿಸ್ತಾನದ ಹೈ ಕಮಿಷನ್ ಅಧಿಕಾರಿ ಜೊತೆ ಲಿಂಕ್ ಇತ್ತು, ಪಾಕಿಸ್ತಾನಕ್ಕೆ ಬರ್ತೀನಿ ಎಂತ ಇದ್ಲು ಈತೆ. ಈಕೆ ಇಫ್ತಿಯಾರ್ ಇಫ್ತಾರ್ ಕೂಟದಲ್ಲೂ ಕೂಡ ಭಾಗಿಯಾಗಿದ್ಲು. ದೆಹಲಿಯ ಪಾಕ್ ಹೈಕಮಿಷನ್ನಲ್ಲಿ ಒಂದು ಕೂಟ ಏರ್ಪಡಿಸಿದ್ರು, ಇಫ್ತಾರ್ ಕೂಟ. ಅದರಲ್ಲೂ ಕೂಡ ಜ್ಯೋತಿ ಮಲ್ಹೋತ್ರ ಭಾಗಿಯಾಗಿದ್ಲು. ಪಾಕಿಸ್ತಾನಕ್ಕೆ ಬರ್ತೀನಿ ಅಂತ ಹೇಳಿದ್ಲು. ಜೊತೆಗೆ ಸಹಕರಿಸುವಂತೆ ಕೂಡ, ವೀಸಾಗೆ ಸಂಬಂಧಪಟ್ಟಂತೆ ಸಹಾಯ ಮಾಡುವಂತೆ ಜ್ಯೋತಿ ಮನವಿಯನ್ನು ಕೂಡ ಮಾಡಿಕೊಂಡಿದ್ಲು. ಹಲವರ ಬಳಿ ಸಹಾಯವನ್ನ ಕೇಳಿದ್ಲು. ನೋಡಿ, ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ. Jyothi YouTuber, travel with Joe ಅನ್ನುವ ಯೂಟ್ಯೂಬ್ ಚಾನಲ್ ಇದೆ ಈಕೆಯದ್ದು. ಈ ರೀತಿಯ ವಿಡಿಯೋಗಳನ್ನ ಮಾಡ್ತಾ ಇರ್ತಾಳೆ. ಆದ್ರೆ ವಿಡಿಯೋಗಳನ್ನ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಪಹಲ್ಗಾಮ್ಗೆ ಹೋಗ್ತಾಳೆ. ಇದರಲ್ಲಿ ಏನು ವಿಶೇಷತೆ ಅಂತ ಹೇಳಿದ್ರೆ, ಈಕೆ ಪಹಲ್ಗಾಮ್ಗೆ ಹೋಗಿದ್ದಕ್ಕೂ ಪಹಲ್ಗಾಮ್ ಅಟ್ಯಾಕ್ ಆಗಿದ್ದಕ್ಕೂ ಎತ್ತಿಂದ ಎತ್ತ ಸಂಬಂಧ ಅಂತ ಹೇಳಿದ್ರೆ, ಈಕೆಯ ಹಿಸ್ಟರಿಯನ್ನ ನೋಡಿದಂತಹ ಸಂದರ್ಭದಲ್ಲಿ ಈಕೆ ದೆಹಲಿಯ ಪಾಕಿಸ್ತಾನದ ಹೈ ಕಮಿಷನ್ ಅಧಿಕಾರಿಯ ಜೊತೆ ಕೂಡ ನಂಟನ್ನ ಇಟ್ಕೊಂಡಿದ್ಲು.
एक्सप्लोर करेंगे। कल के टाइम में भी आते हुए कुछ एक्सप्लोर करेंगे। पहलगाम चौवालीस किलोमीटर है यहाँ से। भर दो झोली मेरी या Mohammad. Welcome to the valley of shepherds, welcome to Pahalgam.
ಎಂತಹ ನಂಟಂತ ಹೇಳಿದ್ರೆ, ಆ ಹೈ ಕಮಿಷನ್ ಕಚೇರಿಯಲ್ಲಿ
Well, आज हम जा रहे हैं सिंथन टॉप, जो कि बारह हज़ार तीन सौ फीट हाइट पर है।
ಒಂದು ಕೂಟ, ಔತಣ ಕೂಟ ಏರ್ಪಟ್ರೆ ಅದರಲ್ಲೂ ಕೂಡ ಭಾಗಿಯಾಗಿದ್ಲು.
It is a mountain pass, mountain pass है जो कि मतलब वहाँ का वेदर जो होता है ना बहुत हार्श होता है।
ಇದ್ರ ಜೊತೆಗೆ ಪಾಕಿಸ್ತಾನಕ್ಕೆ ಭೇಟಿ ಕೊಡ್ತೀನಿ, ಪಾಕಿಸ್ತಾನಕ್ಕೆ ಭೇಟಿ ಕೊಡಬೇಕಾಗಿದೆ, ಒಂದಿಷ್ಟು ವೀಸಾಗೆ ಸಂಬಂಧಪಟ್ಟಂತೆ ಸಹಕರಿಸಿ ಅಂತ ಕೂಡ ಮನವಿಯನ್ನ ಮಾಡಿಕೊಂಡಿದ್ಲಂತೆ.
सिंथन टॉप किश्तवाड़ डिस्ट्रिक्ट में आता है। लगभग यहाँ से होंगे ढाई घंटे का मान के चलो कैब से हमारा सफ़र रहेगा। ये हमारी प्रॉपर्टी थी, काफ़ी बढ़िया प्रॉपर्टी मिल गई हर एम्यूनिटीज़ के साथ, और आपको क्या चाहिए।
ಹೀಗಾಗಿ ಜ್ಯೋತಿಯ ಮೇಲೆ ಈಗ ಅನುಮಾನಗಳು ಹೆಚ್ಚಾಗ್ತಾ ಇರುವಂಥದ್ದು.
Let's go, let's start this journey. I most excited हूँ क्योंकि this is my first time जब मैं सिंथन टॉप देखने, एक्सप्लोर करने के लिए जाऊंगी और आप लोगों को बताऊंगी कि कश्मीर का ऑफबीट डेस्टिनेशन सिंथन टॉप कैसा दिखने वाला है पीक विंटर्स में।
ಯಾವ ಕಾರಣಕ್ಕೆ ಅನುಮಾನ? ಒಂದು high commission ಕಚೇರಿಯ ಅಧಿಕಾರಿಯ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿ ಇದ್ದದ್ದು, ಪಹಲ್ಗಾಮ್ಗೆ ಜನವರಿಯಲ್ಲಿ ಭೇಟಿಯನ್ನ ಕೊಟ್ಟಿದ್ದು, ಭೇಟಿಯ ಬಳಿಕ ಪಹಲ್ಗಾಮ್ ದಾಳಿಯಾಗಿದ್ದು, ಎಲ್ಲದಕ್ಕೂ ಕೂಡ ಒಂದು ಲಿಂಕ್ ಸಿಗ್ತಾ ಇದೆ ಅಂತ.
आज का हमारा ट्रिप है श्रीनगर टू पहलगाम, लगभग एक सौ पाँच किलोमीटर का डिस्टेंस, लगभग तीन से साढ़े तीन घंटे लगेंगे।
ಯಾವ ರೀತಿಯ ಲಿಂಕ್ ಅಂತೆ?
तो चलो फिर अभी पहलगाम निकल ही रहे हैं तो फिर आने वाला है फुल ऑन मज़ा।
ಪಾಕಿಸ್ತಾನದ ಪರವಾಗಿ ಬೇಹುಗಾರಿಕೆ ಮಾಡಿದ್ದಾಳೆ ಅನ್ನುವ ಆರೋಪ.
आज वैसे हमारा स्टे होने वाला है पहलगाम में, तो आज भी कुछ थोड़ा एक्सप्लोर करेंगे, कल के टाइम में भी आते हुए कुछ एक्सप्लोर करेंगे। पहलगाम चौवालीस किलोमीटर है यहाँ से। भर दो झोली मेरी या Mohammad. Welcome to the valley of shepherds, welcome to Pahalgam.
S, ಗಮನಿಸ್ತಾ ಇರ್ಬೋದು, Welcome to Pahalgam ಶುರುವಾಗುತ್ತೆ ಪಹಲ್ಗಾಮ್ನಲ್ಲಿ ಅವರ ಟ್ರಾವೆಲ್ ಟ್ರಾವೆಲ್ ವಿತ್ ಜೋ ಅನ್ನುವ ಯೂಟ್ಯೂಬ್ ಚಾನಲ್ ಇದೆ.
Well, आज हम जा रहे हैं सिंथन टॉप, जो कि बारह हज़ार तीन सौ फीट पर है, which is a mountain pass.
ಅದರಲ್ಲಿ ಪಹಲ್ಗಾಮ್ಗೆ ಸಂಬಂಧಪಟ್ಟಂತೆ ಒಂದು ವ್ಲಾಗ್ ಕೂಡ ಮಾಡಿದ್ದಾರೆ. ಅಲ್ಲಿ complete ಡೀಟೇಲ್ಸನ್ನು ಕೊಟ್ಟಿದ್ದಾರೆ. ಯಾವ ರೀತಿಯಾಗಿದೆ, ಆ ಪ್ರಕೃತಿ ಸೌಂದರ್ಯ ಯಾವ ರೀತಿ ಇರುತ್ತೆ, ಪ್ರವಾಸಿಗರನ್ನ ಯಾವ ರೀತಿ ಇಡ್ತಾರೆ ಅಂತ.
एक माउंटेन पास है जो कि मतलब वहाँ का वेदर जो होता है ना बहुत हार्श होता है। सिंथन टॉप किश्तवाड़ डिस्ट्रिक्ट में आता है।
ಇದು ಕಂಪ್ಲೀಟ್ ಆಗಿ ಅವರು ಯೂಟ್ಯೂಬ್ಗೆ ಮಾಡಿಕೊಂಡಿರುವಂತಹ ವಿಡಿಯೋಸ್.
लगभग यहाँ से हमें ढाई घंटे का मान के चलो कैब से हमारा सफ़र रहेगा।
ಇದನ್ನು ಹೊರತುಪಡಿಸಿ ಒಂದು ಅನುಮಾನ, ಆಂತರಿಕ ಭದ್ರತೆಯ ಬಗ್ಗೆ ಕೂಡ ಮಾಹಿತಿಯನ್ನ ಕೊಟ್ರ ಅಂತ ಹೇಳಿ.
ये हमारी प्रॉपर्टी थी।
ಪಾಕ್ ಹೈಕಮಿಷನ್ ಅಧಿಕಾರಿ ಜೊತೆ ಜ್ಯೋತಿ ನಂಟನ್ನ ಹೊಂದಿದ್ಲು. ರಹೀಂ ಅಲಿಯಾಸ್ ಡ್ಯಾನಿಶ್ ಭೇಟಿಯಾಗಿದ್ಲು. ಭಾರತೀಯ ಸೇನೆಯ ಸೂಕ್ಷ್ಮ ಮಾಹಿತಿ ಸೋರಿಕೆ ಆಗಿದೆ. ಡ್ಯಾನಿಶ್ಗೆ ಭಾರತವನ್ನ ತೊರೆಯುವಂತೆ ಸೂಚಿಸಲಾಗಿತ್ತು. ಆದರೆ ಡ್ಯಾನಿಶ್ ಜೊತೆ ಜ್ಯೋತಿ ಮಲ್ಹೋತ್ರಾ ನಂಟನ್ನ ಹೊಂದಿದ್ಲು. ಇತ್ತೀಚೆಗೆ ಪಾಕಿಸ್ತಾನದ ಭೇಟಿ ಕೂಡ ಆಗಿತ್ತು. I S I I S I ಜೊತೆ ಯೂಟ್ಯೂಬರ್ ನಂಟನ್ನ ಹೊಂದಿದ್ಲು. ಹೀಗಾಗಿ ವಿವಿಧ ಆಯಾಮಗಳಲ್ಲಿ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ನೋಡಿ, ಈಕೆಯ ಮೇಲೆ ಅನುಮಾನವನ್ನ ಅನುಮಾನ ಮೂಡಲಿಕ್ಕೆ ಕಾರಣಗಳಿಗೆ ಸಾಕಷ್ಟಿರುವಂಥದ್ದು. ಮೇ ಹದಿನಾರನೇ ತಾರೀಕು ಎಫ್ I R ದಾಖಲಾಗುತ್ತೆ. ಹದಿನೈದು ಐದು ದಿನ ಪೊಲೀಸ್ ಕಸ್ಟಡಿಗೆ ಕೊಟ್ಟಿದ್ದಾರೆ. ವಿಚಾರಣೆ ಸಂದರ್ಭದಲ್ಲಿ ಒಂದಿಷ್ಟು ಮಾಹಿತಿ ಲಭ್ಯವಾಗ್ತಾ ಇರುವಂಥದ್ದು. ಇಲ್ಲಿ ಡ್ಯಾನಿಶ್ ಇದ್ದಾನಲ್ವಾ, ಈತ ಪಾಕಿಸ್ತಾನದ ಪಾಕ್ ಹೈಕಮಿಷನ್ ಕಚೇರಿ ಇದೆಯಲ್ವಾ, ಅದರಲ್ಲಿ ಅಧಿಕಾರಿ. ಈತನನ್ನ ಹದಿಮೂರನೇ ತಾರೀಕು ಗಡಿಪಾರು ಮಾಡಲಾಗಿತ್ತು ಭಾರತದಿಂದ. ಹದಿಮೂರನೇ ತಾರೀಕು ಗಡಿಪಾರು ಮಾಡಿದ್ರು ಕೂಡ ನಿರಂತರವಾಗಿ ಜೊತೆಯಲ್ಲಿದ್ರು, ಸಂಪರ್ಕದಲ್ಲಿದ್ರು ಅಂತ ಹೇಳಿ. ಇದಲ್ಲದೆ ಜನವರಿಯಲ್ಲಿ ಪಹಲ್ಗಾಮ್ಗೆ ಭೇಟಿಯನ್ನ ಕೊಡ್ತಾಳೆ. ಇದಲ್ಲದೆ ಪಾಕಿಸ್ತಾನದ ಶಕೀರ್ ಅಲಿಯಾಸ್ ರಾಣಾ ಶಹಬಾಜ್ ಜೊತೆ ಕೂಡ, ಅಂದ್ರೆ ಕೇವಲ ಡ್ಯಾನಿಶ್ ಅಲ್ಲ, ಶಕೀರ್ ಅನ್ನುವ ವ್ಯಕ್ತಿ, ಆತನ ಹೆಸರನ್ನ ನೋಡಿ, ಶಕೀರ್ ಅಲಿಯಾಸ್ ರಾಣಾ ಶಹಬಾಜ್, ಆತನ ಹೆಸರನ್ನ ಜ್ಯೋತಿ ಜಾಟ್ ರಾಂದವ್ ಅನ್ನೋ ರೀತಿಯಲ್ಲಿ ಮೊಬೈಲಲ್ಲಿ ಸೇವ್ ಮಾಡ್ಕೊಂಡಿದ್ದಲ್ಲ ನಂಬರ್, ಅಂದ್ರೆ ಕಂಪ್ಲೀಟ್ ಆಗಿ ಹೆಸರನ್ನ ಬದಲಾಯಿಸಿ ಸೇವ್ ಮಾಡ್ಕೊಂಡಿರುವಂತದ್ದು. ಇದು ಅನುಮಾನಕ್ಕೆ ಕಾರಣವಾಗಿದೆ. ಈಕೆ ಮೇಲೆ ಅನುಮಾನಕ್ಕೆ ಕಾರಣವಾಗಿರುವಂಥದ್ದು ಸಾಕಷ್ಟಿದೆ. ಒಂದು ಏನಂತ ಹೇಳಿದ್ರೆ, ಶಹಬಾಜ್ ಹೆಸರನ್ನ ಜಾಟ್ ರಾಂದವ್ ಅಂತ ಯಾವ ಕಾರಣಕ್ಕಾಗಿ ಸೇವ್ ಮಾಡ್ಕೊಂಡಿದ್ಲು ಅನ್ನುವ ಒಂದು ಪ್ರಶ್ನೆ ಬರುತ್ತೆ. ಇದ್ರ ಜೊತೆಗೆ ಏಪ್ರಿಲ್ ಮೂವತ್ತನೇ ತಾರೀಕು ಈಕೆ ಇನ್ಸ್ಟಾದಲ್ಲಿ ಒಂದು ಫೋಟೋವನ್ನ ಹಾಕೊಂಡಿದ್ದಾಳೆ. ಇಂಡೋನೇಷಿಯಾ ಪ್ರವಾಸದಲ್ಲಿದ್ಲು, ಬಾಲಿಗೆ ಹೋಗಿದ್ಲು, ಇಂಡೋನೇಷಿಯಾದ ಬಾಲಿಗೆ ಹೋಗಿದ್ಲು. ಆ ಸಂದರ್ಭದಲ್ಲಿ ಕೇವಲ ಈಕೆ ಮಾತ್ರ ಅಲ್ಲ, ಈ ಡ್ಯಾನಿಶ್ ಕೂಡ ಜೊತೆಲಿದ್ದಾನೆ, ಜೊತೆಗೆ ಈ ರಾಣಾ ಇದ್ದಾನಲ್ವಾ, ರಾಣಾ ಶಹಬಾಜ್ ಕೂಡ ಜೊತೆಲಿದ್ದಾನೆ. ಅಂದ್ರೆ ಒಬ್ಬ ಯೂಟ್ಯೂಬರ್ ತನ್ನ ಪ್ರೊಫೆಷನ್ ಏನು, ವ್ಲಾಗ್ಸ್ ಅನ್ನ ಮಾಡುವಂಥದ್ದು, ವಿಡಿಯೋಸ್ ಅನ್ನ ಮಾಡುವಂಥದ್ದು, ಬಟ್ ಪಾಕಿಸ್ತಾನದ ಅಧಿಕಾರಿಗಳ ಜೊತೆಗೆ ಇಷ್ಟೊಂದು ಸಂಪರ್ಕ ಹೇಗೆ, ಯಾಕೆ, ರೀಸನ್ ಏನು ಅನ್ನುವ ಪ್ರಶ್ನೆಗಳು ಬರುತ್ತೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಅಜಯ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಜಯ್, ಮುಖ್ಯವಾಗಿ ಜ್ಯೋತಿ ಮಲ್ಹೋತ್ರಾ ಅವರ ನಡೆಯ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇರುವಂತದ್ದು. ಅವರ ಟ್ರಾವೆಲ್ ಹಿಸ್ಟರಿಯನ್ನ ಗಮನಿಸಿದ್ರೆ ಎಲ್ಲೋ ಒಂದ್ ಕಡೆ ಲಿಂಕ್ ಇದೆ ಅನ್ನುವ ರೀತಿಯಲ್ಲೇ ಇದೆ. ಇದೆಲ್ಲ ಡೀಟೇಲ್ಸ್ ಲಭ್ಯವಾಗ್ತಾ ಇದೆ.
ಖಂಡಿತವಾಗ್ಲೂ ಮಹೇಶ್, ಏನಂದ್ರೆ ದೇಶದ ಭದ್ರತೆ ಅಂತ ಬಂದ್ರೆ ಯಾರು ಕೂಡ ಅಂದ್ರೆ ಕಾಂಪ್ರಮೈಸ್ ಆಗೋದಿಲ್ಲ. ಸೇನೆಯ ಅಧಿಕಾರಿಗಳಾಗಿರ್ಬೋದು, ಪೊಲೀಸ್ ಅಧಿಕಾರಿಗಳಾಗಿರ್ಬೋದು, ಅಥವಾ ಏನು ತನಿಖಾ ಸಂಸ್ಥೆ ಏನಿದೆ ಭಾರತದಲ್ಲಿ, ಅವ್ರು ಯಾರು ಕೂಡ ಕಾಂಪ್ರಮೈಸ್ ಆಗೋದಿಲ್ಲ. ಇದೇ ವಿಚಾರವಾಗಿ ಈಗ ಜ್ಯೋತಿ ಮಲ್ಹೋತ್ರ ಏನಿದ್ದಾರೆ ಅವರ ವಿಚಾರವಾಗೂ ಅಷ್ಟೇ, ಈಗಾಗ್ಲೇ ಅವರನ್ನು ಕೂಡ ಅರೆಸ್ಟ್ ಮಾಡಿ ಈಗಾಗ್ಲೇ ಇಂಟ್ರಾಗೇಷನ್ ಕೂಡ ಮಾಡ್ತಾ ಇರುವಂತದ್ದು. ಇನ್ನು ಈ ಜ್ಯೋತಿ ಮಲ್ಹೋತ್ರ ಏನಿದ್ದಾರೆ, ಯೂಟ್ಯೂಬರ್ ಅಂತ ಒಂದು ಪಟ್ಟವನ್ನ ಇಟ್ಕೊಂಡು ಬೇರೆ ಬೇರೆ ರೀತಿಯಾದಂತ ಕೆಲಸವನ್ನ ಇಲ್ಲಿ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಅನುಮಾನ ಸಹ ವ್ಯಕ್ತವಾಗ್ತಿರುವಂತದ್ದು. ಯಾಕಂದ್ರೆ ಈಗಾಗ್ಲೇ ಅವರು ಕೂಡ ಏನು ಪೆಹಲ್ಗಾಮ್ ಏನಿದೆ ಅಲ್ಲೂ ಕೂಡ ಭೇಟಿಯನ್ನ ಕೊಟ್ಟಿದ್ದಾರೆ, ಇದರ ಜೊತೆಗೆ ಕಾಶ್ಮೀರಕ್ಕೂ ಕೂಡ ಭೇಟಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಜನವರಿಲಿ ಹೋಗಿ ಎರಡು ಕಡೆ ಭೇಟಿಯನ್ನ ಕೊಟ್ಟು ಅಲ್ಲೂ ಕೂಡ ಒಂದ್ ರೀತಿ ವಿಡಿಯೋಸ್ ಗಳನ್ನ ಮಾಡಿ ಬಂದಿರುವಂತದ್ದು. ಇದರ ಜೊತೆಗೆ ಈಗಾಗ್ಲೇ ಪಾಕಿಸ್ತಾನ ಹೈ ಕಮಿಷನ್ ಅಧಿಕಾರಿಗಳ ಜೊತೆ ಅವರು ಸಂಪರ್ಕದಲ್ಲಿ ಇರೋದು ಕೂಡ ಖಚಿತವಾಗಿದೆ. ಇನ್ನು ಒಬ್ಬ ಯೂಟ್ಯೂಬರ್ ಆಗಿ ಪಾಕಿಸ್ತಾನ ಹೈ ಕಮಿಷನ್ ಜೊತೆ ಯಾವ ಕಾರಣಕ್ಕೋಸ್ಕರ ಇಲ್ಲಿ ಸಂಪರ್ಕದಲ್ಲಿ ಇದ್ದಾರೆ ಅನ್ನೋ ಒಂದು ಅನುಮಾನ ಸಹ ವ್ಯಕ್ತವಾಗ್ತಿರುವಂತದ್ದು. ಸೊ ಹೀಗಾಗಿ ಒಂದು ಪರ್ಸೆಂಟ್ ಇಲ್ಲಿ ಅನುಮಾನ ಬಂದ್ರು ಕೂಡ ಅದು ದೇಶದ ಭದ್ರತೆ ವಿಚಾರವಾಗಿ ಯಾರು ಕೂಡ ಕಾಂಪ್ರಮೈಸ್ ಆಗೋದಿಲ್ಲ. ಅದೇ ಒಂದು ದೃಷ್ಟಿಯಲ್ಲಿ ಈಗಾಗ್ಲೇ ಬಹಳ ಕಟ್ಟುನಿಟ್ಟಿನಾದಂತಹ ತನಿಖೆ ಕೂಡ ಪೊಲೀಸ್ ಅಲ್ಲಿರುವಂತಹ ಅಧಿಕಾರಿಗಳು ಕೂಡ ಈಗಾಗ್ಲೇ ಮಾಡ್ತಾ ಇರುವಂತದ್ದು. ಇನ್ನು ಕೆಲವೊಬ್ರು ಫೋನ್ ನಂಬರ್ಸ್ ಕೂಡ ಅವರ ಒಂದು ಮೊಬೈಲ್ ಅಲ್ಲೂ ಕೂಡ ಪತ್ತೆ ಆಗಿರುವಂತದ್ದು, ಮತ್ತೆ ಕೆಲವೊಂದು ವಿಡಿಯೋಸ್ ಗಳು ಕೂಡ ಪತ್ತೆ ಆಗಿರುವಂತದ್ದು. ಸೊ ಹೀಗಾಗಿ ಇವೆಲ್ಲವನ್ನು ಹಿಡ್ಕೊಂಡು ಈಗಾಗ್ಲೇ ಅಧಿಕಾರಿಗಳು ಕೂಡ ಅವರಿಗೆ ಕ್ವಶನ್ ಅನ್ನ ಮಾಡ್ತಾ ಇದ್ದಾರೆ. ಇನ್ನು ಯೂಟ್ಯೂಬರ್ ಆಗಿ ಮಾತ್ರ ಇಲ್ಲಿ ಅವರು ಕೆಲಸವನ್ನ ಮಾಡಿದ್ರೆ ಅದು ಕೇವಲ ಯೂಟ್ಯೂಬ್ ವಿಚಾರವಾಗಿ ಅಷ್ಟೇ ಸೀಮಿತವಾಗ್ತಿತ್ತು, ಕೇವಲ ವಿಡಿಯೋಗಷ್ಟೇ ಸೀಮಿತವಾಗ್ತಿತ್ತು, ಅಥವಾ ಟೂರಿಸ್ಟ್ ವಿಚಾರವಾಗಿ ಆಗಿದ್ರೆ ಅಷ್ಟೇ. ಈಗ ಹೋದ್ರೆ ಒಂದು ವಿಡಿಯೋನ ಮಾಡ್ಕೊಂಡ್ ಬರ್ತಾ ಇದ್ರು, ಆ ನಂತರ ಅಪ್ಲೋಡ್ ಮಾಡ್ತಾ ಇದ್ರು, ಅದೆಲ್ಲವೂ ಕೂಡ ಆಗ್ತಾ ಇತ್ತು. ಆದ್ರೆ ಇಲ್ಲಿ ಕೇವಲ ಇವರು ಪಾಕಿಸ್ತಾನ ವಿಚಾರವಾಗಿ ಸಾಕಷ್ಟು ಒಂದ್ ರೀತಿ ನನಗೆ ವೀಸಾವನ್ನ ಕೊಡ್ಸಿ, ನಾನು ಪಾಕಿಸ್ತಾನಕ್ಕೂ ಕೂಡ ಹೋಗ್ಬೇಕು ಅನ್ನೋ ಒಂದು ವಿಚಾರಗಳನ್ನು ಕೂಡ ಪ್ರಸ್ತಾಪ ಮಾಡಿದ್ರೆ, ಮತ್ತೆ ಹೈ ಕಮಿಷನ್ ಅಲ್ಲಿ ಇರುವಂತ ಅಧಿಕಾರಿಗಳು ಶಾಬಾಜ್ ಅನ್ನುವ ಒಬ್ಬ ವ್ಯಕ್ತಿಯ ಜೊತೆ ಇವರು ಸಂಪರ್ಕದಲ್ಲಿದ್ದಾರೆ, ಮತ್ತೆ ಅವರು ಏರ್ಪಡಿಸಿದಂತಹ ಒಂದು ಔತಣ ಕೂಟದಲ್ಲೂ ಕೂಡ ಇವರು ಹೋಗ್ ಬಂದಿದ್ದಾರೆ. ಸೊ ಹೀಗಾಗಿ ಇವೆಲ್ಲವೂ ಕೂಡ ಎಲ್ಲ ಒಂದ್ ಕಡೆ ಸಾಕಷ್ಟು ಅನುಮಾನಕ್ಕೆ ಕಾರಣ ಆಗ್ತಾ ಇದೆ. ಸೊ ಹೀಗಾಗಿ ಅವರು ಯಾವ ಕಾರಣಕ್ಕೋಸ್ಕರ ವೀಸಾ ಕೇಳಿದ್ರು, ಯಾರಿಗೆ ವೀಸಾ ಕೇಳಿದ್ರು, ಮತ್ತೆ ಯಾವ ಕಾರಣಕ್ಕೆ, ಅಂದ್ರೆ ಏನು ಎಜುಕೇಶನ್ ಪರ್ಪಸ್ ಟೂರಿಸ್ಟ್ ಪರ್ಪಸ್ ಅಥವಾ ಯಾರು ಮೀಟ್ ಮಾಡೋಕೆ ಪರ್ಪಸ್ ಇದೆಯಾ? ಸೊ ಈಗ ಈ ಪ್ರತಿಯೊಂದು ವಿಚಾರವನ್ನ ಇಟ್ಕೊಂಡು ಅಲ್ಲಿನ ಅಧಿಕಾರಿಗಳು ಕೂಡ ಈಗಾಗಲೇ ಕ್ವಶನ್ ಮಾಡ್ತಿದ್ದಾರೆ. ಸೊ ಹೀಗಾಗಿ ಈ ರೀತಿಯಾದಂತಹ ಇಂಟ್ರಾಗೇಷನ್ ಯಾವುದೇ ರೀತಿಯಾದಂತಹ ಒಂದು ವಿಚಾರಗಳು ಕೂಡ ಹೊರ ಬಂದ್ರು ಅದು ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಕೂಡ ಚರ್ಚೆ ಆಗತ್ತೆ.
ಓಕೆ,
ಸೊ ಪ್ರತಿಯೊಂದನ್ನು ಕೂಡ ಅಧಿಕಾರಿಗಳು ಮಾಹಿತಿಯನ್ನ ಪಡ್ಕೊಳ್ತಿದ್ದಾರೆ ಅಂತ ಹೇಳ್ಬೋದು ಮಹೇಶ್.
ಧನ್ಯವಾದ ಅಜಯ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
ಸ್ವಾಮಿ ವಿವೇಕಾನಂದರು ಹೇಳ್ತಾರಲ್ಲ, ಏಳಿ ಎದ್ದೇಳಿ ಗುರಿ ಮುಟ್ಟುವವರೆಗೆ ನಿಲ್ಲದಿರಿ ಅಂತ. ಹಾಗೆ ಈ ಧ್ಯಾನ್ ಕಶ್ಯಪ್ ಕೂಡ ನಮ್ಮ ಪಕ್ಕದ ಶ್ರೀಲಂಕಾದಿಂದ ಭಾರತದ ತುತ್ತ ತುದಿ ಧನುಷ್ ಕೋಡಿಯವರೆಗೆ ಈ ಹುಡುಗ ಈಜ್ಕೊಂಡು ಬಂದಿದ್ದಾನೆ.
ಅಲ್ಲಿ ಹೋದ್ಮೇಲೆ ನಾವು ಒಂದೂವರೆಗೆ ಸ್ಟಾರ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು. ಅಲ್ಲಿ ಕರೆಂಟ್ಸ್ ಮತ್ತು ಟೈಡ್ಸ್ ನೋಡಿ ಎರಡು ಅವರ್ ಡಿಲೇ ಆಯಿತು. ಆದ್ರಿಂದ ನಾನು ಮೂರು ಮೂರುವರೆಗೆ ಸ್ಟಾರ್ಟ್ ಮಾಡಿದೆ.
ಮಧ್ಯದಲ್ಲಿ ಎಲ್ಲಿ ನಿಮಗೆ ಅನಿಸ್ಲಿಲ್ವಾ ಯಾಕಪ್ಪ ಬೇಕಿದು?
I was born with a rare medical condition called spina bifida. Doctor ಹೇಳಿದ್ರು I will be affected mentally or physically ಅಂತ. Luckily I was affected physically.
ಆ ಮಗು ಉಳ್ಕೊಂಡ್ರೆ ಸಾಕು ಅಂತ ಒಂದು ಅಭಿಪ್ರಾಯ ಇತ್ತೇ ಹೊರತು ನಮಗೆ ಕೇಸ್ ಏನಿದೆ ಅಥವಾ ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಷ್ಟು ನಮಗೆ ಇಂಟ್ರೆಸ್ಟ್ ಇರಲಿಲ್ಲ.
ಅಶ್ವಾಂಬರ ವೀಕ್ಷಿಸಿ ಇಂದು ಸಂಜೆ ಐದು ಇಪ್ಪತ್ತೇಳಕ್ಕೆ.
Welcome back. ಇನ್ನು ರೈಲು ಪ್ರಯಾಣಿಕರು ಈ ಸುದ್ದಿಯನ್ನ ನೋಡಲೇಬೇಕಾಗಿರುವಂಥದ್ದು. ಕಾರಣ, ಧರ್ಮಸ್ಥಳ ಸುಬ್ರಹ್ಮಣ್ಯಕ್ಕೆ ಹೋಗುವಂತ ಪ್ಲಾನ್ ಇದ್ರೆ ಈ ಸುದ್ದಿಯನ್ನ ಒಂಚೂರು ಗಮನಿಸಿ. ರೈಲು ಪ್ರಯಾಣಿಕರೇ ದಯವಿಟ್ಟು ಗಮನಿಸಿ, ಧರ್ಮಸ್ಥಳ ಸುಬ್ರಹ್ಮಣ್ಯಕ್ಕೆ ಹೋಗುವಂತ ಪ್ಲಾನ್ ಇದ್ರೆ ಒಂಚೂರು ಚೇಂಜ್ ಮಾಡ್ಕೊಳ್ಳಿ. ಪಶ್ಚಿಮ ಘಟ್ಟ ಸೌಂದರ್ಯವನ್ನ ಸವಿಯೋ ಆಲೋಚನೆ ಇದ್ರೆ ಕೂಡ ಕಂಪ್ಲೀಟ್ ಆಗಿ ಚೇಂಜ್ ಮಾಡ್ಕೋಬೇಕಾಗಿರುವಂಥದ್ದು. ಕಾರಣ, ಬೆಂಗಳೂರು ಮಂಗಳೂರು ರೈಲು ಪ್ರಯಾಣಿಕರಿಗೆ ಒಂದು ಶಾಕಿಂಗ್ ಸುದ್ದಿ ಇದು. ನೋಡಿ, ಈಗ ಬೇಸಿಗೆ ಬೇಸಿಗೆ ಈಗ ಎಂಡಾಗ್ತಾ ಬರ್ತಾ ಇರುವಂಥದ್ದು. ಎಲ್ಲರೂ ಕೂಡ ಒಂದಿಷ್ಟು ಪ್ರವಾಸವನ್ನ ಕೈಗೊಳ್ತಾರೆ. ಮುಖ್ಯವಾಗಿ ಅಂತ ಹೇಳಿದ್ರೆ ಈ ಧರ್ಮಸ್ಥಳಕ್ಕೆ ಹೋಗುವಂಥವರ ಸಂಖ್ಯೆ ಜಾಸ್ತಿ ಇರುತ್ತೆ. ಅದೇ ರೀತಿಯಾಗಿ ಈ ಸುಬ್ರಹ್ಮಣ್ಯ, ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗುವಂಥವ್ರು, ಬೇರೆ ಬೇರೆ ದೇವಾಲಯಕ್ಕೆ ಹೋಗುವಂಥ ಸಂಖ್ಯೆ ಜಾಸ್ತಿ ಇರುತ್ತೆ. ಅದರಲ್ಲೂ ಕೂಡ ಹೆಚ್ಚಾಗಿ ಹೋಗುವಂಥದ್ದು ಈ ಪಶ್ಚಿಮ ಘಟ್ಟಕ್ಕೆ. ಆದರೆ ಒಂದು ಶಾಕಿಂಗ್ ಸುದ್ದಿ ಬಂದಿರುವಂಥದ್ದು ಬೆಂಗಳೂರು ಮಂಗಳೂರು ರೈಲು ಪ್ರಯಾಣಿಕರಿಗೆ. ಏನು ಶಾಕಿಂಗ್ ಅಂತ ಹೇಳಿದ್ರೆ, ಮೇ ಮೂವತ್ತೊಂದರಿಂದ ನವೆಂಬರ್ ಒಂದರವರೆಗೆ ಕೆಲವು ರೈಲುಗಳ ಸಂಚಾರ ರದ್ದಾಗುತ್ತೆ. ಸಕಲೇಶಪುರ ಸುಬ್ರಹ್ಮಣ್ಯ ರೈಲು ಮಾರ್ಗದಲ್ಲಿ ವಿದ್ಯುದೀಕರಣ ಆಗ್ತಾ ಇದೆ. ಜೂನ್ ಒಂದನೇ ತಾರೀಕಿಂದ ನವೆಂಬರ್ ಒಂದನೇ ತಾರೀಕಿನವರೆಗೆ ಈ ಕಾಮಗಾರಿ ನಡೆಯುತ್ತೆ. ಸುರಕ್ಷತೆಯ ಹಿನ್ನೆಲೆಯಲ್ಲಿ ಹಲವು ರೈಲುಗಳ ಸಂಚಾರ ತಾತ್ಕಾಲಿಕವಾಗಿ ರದ್ದಾಗಿದೆ. ರೈಲು ಸಂಚಾರವನ್ನ ತಾತ್ಕಾಲಿಕವಾಗಿ ರದ್ದು ಮಾಡಲಾಗಿದೆ. ನೈರುತ್ಯ ರೈಲ್ವೆ ಮೇ ಮೂವತ್ತೊಂದನೇ ತಾರೀಕಿನಿಂದ ನವೆಂಬರ್ ಒಂದರವರೆಗೆ ಕೆಲವು ರೈಲುಗಳ ಸಂಚಾರ ಸ್ಥಗಿತವಾಗಿರುತ್ತೆ, ರದ್ದು ಮಾಡಲಾಗಿದೆ. ಅಂದ್ರೆ ಮುಖ್ಯವಾಗಿ ಸಕಲೇಶಪುರ ಸುಬ್ರಹ್ಮಣ್ಯ ರೈಲು ಮಾರ್ಗದಲ್ಲಿ ವಿದ್ಯುದೀಕರಣ ಆಗ್ತಾ ಇದೆ. ಜೂನ್ ಒಂದನೇ ತಾರೀಕು ಈ ವಿದ್ಯುದೀಕರಣ ಆರಂಭವಾದರೆ ಜನವರಿ ಒಂದನೇ ತಾರೀಕುವರೆಗೂ ಕೂಡ ನಡೀತಾ ಇರುತ್ತೆ. ಹೀಗಾಗಿ ಸುರಕ್ಷತೆಯ ಹಿನ್ನೆಲೆಯಲ್ಲಿ ಈ ರೀತಿಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಅಂತ ಹೇಳಿದ್ರೆ ಒಂದಿಷ್ಟು ರೈಲುಗಳ ಸಂಚಾರವನ್ನ ರದ್ದು ಮಾಡಲಾಗಿದೆ ಅಂತ ಹೇಳಿರುವಂಥದ್ದು. ಹಾಗಾದ್ರೆ ಯಾವೆಲ್ಲ ರೈಲುಗಳನ್ನ ಸಂಚಾರವನ್ನ ಯಾವೆಲ್ಲ ರೈಲುಗಳ ಸಂಚಾರವನ್ನ ರದ್ದು ಮಾಡಲಾಗಿದೆ?
ಮುಖ್ಯವಾಗಿ ಯಾವುವು ಅಂತ ಹೇಳಿದ್ರೆ, ಮುಖ್ಯವಾಗಿರುವಂಥದ್ದು ಮೇ ಮೂವತ್ತೊಂದರಿಂದ ನವೆಂಬರ್ ಒಂದರವರೆಗೆ ನೋಡೋದಾದ್ರೆ ಯಶವಂತಪುರ ಟು ಮಂಗಳೂರು ಜಂಕ್ಷನ್ ಸಾಪ್ತಾಹಿಕ ಎಕ್ಸ್ಪ್ರೆಸ್ ರೈಲು ಸಂಚಾರ ಸ್ಥಗಿತವಾಗಿರುತ್ತೆ. ಪ್ರತಿ ಶನಿವಾರದಂದು ಸಂಚರಿಸುವಂತಹ ಒಂದು ಆರು ಐದು ಮೂರು ಒಂಬತ್ತು ಸಂಖ್ಯೆಯ ರೈಲು ಕೂಡ ರದ್ದಾಗಿರುತ್ತೆ. ಕೆಲವು ರೈಲುಗಳು ಮಾತ್ರ ಸಂಚಾರವನ್ನ ಇರುತ್ತೆ ಅಂತ ಹೇಳ್ತಾ ಇರುವಂಥದ್ದು. ಯಾವೆಲ್ಲ ರೈಲುಗಳು ರದ್ದಾಗುತ್ತೆ? ಜೂನ್ ಎರಡನೇ ತಾರೀಕಿನಿಂದ ಅಕ್ಟೋಬರ್ ಮೂವತ್ತ ಒಂದನೇ ತಾರೀಕು ಮಂಗಳೂರು ಟು ಯಶವಂತಪುರ. ಅದೇ ರೀತಿಯಾಗಿ ಮಂಗಳೂರು ಟು ಯಶವಂತಪುರ ಆದ ನಂತರ ಜೂನ್ ಎರಡರಿಂದ ಅಕ್ಟೋಬರ್ ಮೂವತ್ತ ಒಂದರವರೆಗೆ ಯಶವಂತಪುರ ಟು ಕಾರವಾರ. ಜೂನ್ ಮೂರರಿಂದ ನವೆಂಬರ್ ಒಂದನೇ ತಾರೀಕಿನವರೆಗೂ ಕಾರವಾರ ಟು ಯಶವಂತಪುರ ಈ ರೈಲುಗಳ ಸಂಚಾರ ರದ್ದಾಗಿರುತ್ತೆ. ಮೇ ಮೂವತ್ತೊಂದರಿಂದ ನವೆಂಬರ್ ಒಂದನೇ ತಾರೀಕು ಇಲ್ಲಿಯವರೆಗೂ ಯಶವಂತಪುರ ಟು ಮಂಗಳೂರು ಜಂಕ್ಷನ್ ಸಾಪ್ತಾಹಿಕ ಎಕ್ಸ್ಪ್ರೆಸ್ ಇದು ಕೂಡ ರದ್ದಾಗಿರುತ್ತೆ. ಈ ರೈಲುಗಳ ಸಂಚಾರ ಮೂವತ್ತ ಒಂದನೇ ತಾರೀಕಿನಿಂದ ರದ್ದಾಗಿರುತ್ತೆ ಅನ್ನುವ ಮಾಹಿತಿ ಈಗ ಲಭ್ಯವಾಗಿರುವಂಥದ್ದು. ಸೊ ನೀವೇನಾದರೂ ಮಂಗಳೂರು, ಧರ್ಮಸ್ಥಳ ಈ ಕಡೆ ಹೋಗಬೇಕಾಗಿದ್ರೆ ರೈಲು ಸಂಚಾರವನ್ನು ಬಿಟ್ಟು ಬೇರೆ ಆಯ್ಕೆಗಳನ್ನು ನೋಡ್ಕೋಬೇಕಾಗುತ್ತೆ. ಜೂನ್ ಒಂದನೇ ತಾರೀಕಿನಿಂದ ನವೆಂಬರ್ ಒಂದರವರೆಗೂ ರೈಲು ರೈಲು ಪ್ರಯಾಣದಲ್ಲಿ ಒಂದಿಷ್ಟು ಪ್ರಯಾಣದಲ್ಲಿ ಒಂದಿಷ್ಟು ವ್ಯತ್ಯಯ ಇರುತ್ತೆ. ಸುರಕ್ಷತೆ ಮತ್ತು ಹಲವು ಕಾರಣಗಳ ಹಿನ್ನೆಲೆಯಲ್ಲಿ ಕೆಲವೊಂದು ರೈಲುಗಳನ್ನು ಸ್ಥಗಿತ ಮಾಡಲಾಗಿದೆ. ಗಮನಿಸ್ತಾ ಇರುವುದು ಯಾವೆಲ್ಲ ರೈಲುಗಳನ್ನು ಸ್ಥಗಿತ ಮಾಡಲಾಗಿದೆ ಅಂತ ಹೇಳಿ, ಅಂದರೆ ಸಂಚಾರ ರದ್ದಾಗಿದೆ ತಾತ್ಕಾಲಿಕವಾಗಿ. ಜನವರಿ ನವೆಂಬರ್ ಒಂದನೇ ತಾರೀಕಿನವರೆಗೂ ಕೂಡ ಈ ರೈಲುಗಳ ಸಂಚಾರ ಇರೋದಿಲ್ಲ. ಯಶವಂತಪುರ ಟು ಮಂಗಳೂರು ಜಂಕ್ಷನ್ ಸಾಪ್ತಾಹಿಕ ಎಕ್ಸ್ಪ್ರೆಸ್ ಇದು ಮೂವತ್ತ ಒಂದರಿಂದ ನವೆಂಬರ್ ಒಂದರವರೆಗೆ. ಅದೇ ರೀತಿಯಾಗಿ ಜೂನ್ ಒಂದರಿಂದ ನವೆಂಬರ್ ಎರಡರವರೆಗೆ ಮಂಗಳೂರು ಜಂಕ್ಷನ್ ಟು ಯಶವಂತಪುರ ಸಾಪ್ತಾಹಿಕ ಎಕ್ಸ್ಪ್ರೆಸ್ ಕೂಡ ಈ ಸಂಚಾರ ರದ್ದಾಗಿರುತ್ತೆ. ಪ್ರತಿ ಭಾನುವಾರ ಬರ್ತಾ ಇತ್ತಿದ್ದು. ಇನ್ನು ಜೂನ್ ಒಂದರಿಂದ ಅಕ್ಟೋಬರ್ ಮೂವತ್ತನೇ ತಾರೀಕುವರೆಗೂ Yeshwanthpur to Mangaluru junction tri weekly express ಇದು ಮಂಗಳವಾರ, ಗುರುವಾರ, ಭಾನುವಾರ ಬರ್ತಾ ಇದ್ದಂಥ train ಇದು. ಇನ್ನು ಅದೇ ರೀತಿಯಾಗಿ ಜೂನ್ ಎರಡರಿಂದ ಅಕ್ಟೋಬರ್ ಮೂವತ್ತೊಂದರವರೆಗೂ Mangaluru to Yeshwanthpur tri weekly ಅಂದರೆ ವಾರಕ್ಕೆ ಮೂರು ಬಾರಿ ಬರ್ತಾ ಇದ್ದಂಥ ರೈಲು ಕೂಡ ಸಂಚಾರ ರದ್ದಾಗುತ್ತೆ, ಅಂದರೆ ರದ್ದಾಗಿರುತ್ತೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಲಕ್ಷ್ಮೀ ಬಾಗಲಕೋಟೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಲಕ್ಷ್ಮೀ, ಈಗಾಗಲೇ ಒಂದಿಷ್ಟು ಡೀಟೇಲ್ಸ್ ಬಂದಿರುವಂಥದ್ದು, ಒಂದಿಷ್ಟು ರೈಲುಗಳ ಸಂಚಾರ ಸ್ಥಗಿತವಾಗಿರುತ್ತೆ ಅಂತ, ಯಾವ ಕಾರಣಕ್ಕಾಗಿ ಮತ್ತು ಈ ಸರ್ಕಾರದ ಯೋಜನೆ ಮತ್ತು ರೈಲ್ವೆ ಯೋಜನೆಗಳಂತ ಹೇಳಿದ್ರೆ ನಿರ್ದಿಷ್ಟ ಸಮಯಕ್ಕೆ ಆಗೋದಿಲ್ಲ, ಇದು ಎಕ್ಸ್ಟೆಂಡ್ ಆಗುವಂಥ ಸಾಧ್ಯತೆಗಳು ಎಷ್ಟಿದೆ ಅಂತ ಹೇಳಿ.
ಎಸ್ ಮಹೇಶ್, ಈಗಾಗಲೇ ಏನು ಪಶ್ಚಿಮ ಘಟ್ಟಗಳ ಸೌಂದರ್ಯವನ್ನು ಸವಿಯೋದಕ್ಕಂತ ಹೇಳಿ ಮಳೆಗಾಲದಲ್ಲಿ ಹೆಚ್ಚಾಗಿ ಜನರು ಏನು ಮಂಗಳೂರು ಭಾಗದಲ್ಲಿ ಓಡಾಡುವಂತಹದ್ದು. ಈ ನಿಟ್ಟಿನಲ್ಲಿ ಜನರಿಗೆ ಒಂದ್ ರೀತಿಯಲ್ಲಿ ಶಾಕ್ ಅನ್ನ ನೀಡಿರುವಂತಹದ್ದು ನೈಋತ್ಯ ರೈಲ್ವೆ ಇಲಾಖೆ ಶಾಕ್ ಅನ್ನ ನೀಡಿರುವಂತಹದ್ದು. ಯಾಕಂತಂದ್ರೆ ಈಗಾಗಲೇ ವಿದ್ಯುತ್ ಕಾಮಗಾರಿ ಹಿನ್ನೆಲೆಯಲ್ಲಿ ಆರು ರೈಲುಗಳನ್ನ ಸ್ಥಗಿತಗೊಳಿಸಿರುವಂತಹದ್ದು. ಬೆಂಗಳೂರಿನಿಂದ ಮಂಗಳೂರಕ್ಕೆ ಸಂಪರ್ಕ ಕಲ್ಪಿಸುವಂತಹ ಮಾರ್ಗವಾಗಿ ಹನ್ನೆರಡು ರೈಲುಗಳು ಈಗಾಗಲೇ ಅಲ್ಲಿಗೆ ಹೋಗ್ತಾ ಇದ್ವು. ಅಂದ್ರೆ ಅದರಲ್ಲಿ ಅರ್ಧ ಅಂತಂದ್ರೆ ಆರು ರೈಲುಗಳನ್ನ ಈಗಾಗಲೇ ರದ್ದು ಮಾಡಿರುವಂತಹದ್ದು. ಅದರಲ್ಲೂ ಮಂಗಳವಾರ, ಗುರುವಾರ ಮತ್ತು ಭಾನುವಾರ ಯಾವ್ಯಾವೆಲ್ಲ ರೈಲುಗಳು ಹೋಗ್ತಾ ಇದ್ವು ಆ ಎಲ್ಲವನ್ನು ಈಗಾಗಲೇ ಬಂದ್ ಮಾಡಿರುವಂತಹದ್ದು. ಕಾರಣಗಳನ್ನ ನಾವು ನೋಡ್ತಾ ಹೋದಾಗ ವಿದ್ಯುತ್ ಕಾಮಗಾರಿ ಆರಂಭ ಮಾಡ್ತಾ ಇರುವ ನಿಟ್ಟಿನಲ್ಲಿ ಸುಮಾರು ಐದು ತಿಂಗಳ ಕಾಲ ಇದು ಕಾರ್ಯ ನಡೆಯುತ್ತೆ, ಕಾಮಗಾರಿ ನಡೆಯುತ್ತೆ. ಆ ನಿಟ್ಟಿನಲ್ಲಿ ಐದು ತಿಂಗಳುಗಳು ಜೂನ್ ಒಂದರಿಂದ ಏನು ನವೆಂಬರ್ ಒಂದನೇ ತಾರೀಕಿನವರೆಗೂ ಸಂಪೂರ್ಣವಾಗಿ ಐದು ತಿಂಗಳುಗಳ ಕಾಲ ಬಂದಾಗಿರುತ್ತೆ, ರದ್ದಾಗಿರುತ್ತೆ. ಈ ಹಿನ್ನೆಲೆಯಲ್ಲಿ ಯಾರೆಲ್ಲ ಟ್ರಿಪ್ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದೀರಾ ಅಥವಾ ಏನು ಬೆಂಗಳೂರಿನಿಂದ ಮಂಗಳೂರಕ್ಕೆ ಸಂಚಾರವನ್ನ ತಾವೆಲ್ಲ ಮಾಡ್ತಾ ಇದ್ರೆ ನಿಮ್ಮ ಪ್ಲಾನ್ಗಳನ್ನ ಬದಲಾವಣೆ ಮಾಡ್ಕೊಳ್ಳಿ ಅನ್ನುವ ನಿಟ್ಟಿನಲ್ಲಿ ಒಂದು ನೋಟಿಸ್ ಅನ್ನ ಈಗಾಗಲೇ ನೈಋತ್ಯ ರೈಲ್ವೆ ಇಲಾಖೆಯನ್ನ ಇಲಾಖೆಯವರು ಹೊರಡಿಸಿರುವಂತದ್ದು. ಅದರ ಜೊತೆಗೆ ಬೆಂಗಳೂರಿನಿಂದ ಸಂಪೂರ್ಣ ಹನ್ನೆರಡು ರೈಲುಗಳಲ್ಲಿ ಆರು ಮಾತ್ರ ಸ್ಥಗಿತ ಮಾಡಿರುವಂತದ್ದು, ಆರು ಮಾತ್ರ ರದ್ದಾಗಿರುವಂತದ್ದು, ಇನ್ನಾರು ಯಥಾಸ್ಥಿತಿಯಾಗಿ ಏನು ಅದೇ ಮಾರ್ಗವಾಗಿ ಸಂಚಾರವನ್ನ ಮಾಡುತ್ತೆ ಅನ್ನುವಂಥದ್ದು ಈಗಾಗಲೇ ಹೇಳಿರುವಂತಹದ್ದು. ಮಹೇಶ್.
ಧನ್ಯವಾದ ಲಕ್ಷ್ಮಿ ತಮ್ಮ ಡೀಟೇಲ್ಸ್ಗಾಗಿ. ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
ಸ್ವಾಮಿ ವಿವೇಕಾನಂದರು ಹೇಳ್ತಾರಲ್ಲ, ಏಳಿ ಎದ್ದೇಳಿ ಗುರಿ ಮುಟ್ಟುವವರೆಗೆ ನಿಲ್ಲದಿರಿ ಅಂತ. ಹಾಗೆ ಈ ಧ್ಯಾನ್ ಕಶ್ಯಪ್ ಕೂಡ ನಮ್ಮ ಪಕ್ಕದ ಶ್ರೀಲಂಕಾದಿಂದ ಭಾರತದ ತುತ್ತ ತುದಿ ಧನುಷ್ ಕೋಡಿಯವರೆಗೆ ಈ ಹುಡುಗ ಈಜ್ಕೊಂಡು ಬಂದಿದ್ದಾನೆ.
ಅಲ್ಲಿ ಹೋದ್ಮೇಲೆ ನಾವು ಒಂದೂವರೆಗೆ ಸ್ಟಾರ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು. ಅಲ್ಲಿ ಕರೆಂಟ್ಸ್ ಮತ್ತು ಟೈಡ್ಸ್ ನೋಡಿ ಎರಡು ಅವರ್ ಡಿಲೇ ಆಯಿತು. ಆದ್ರಿಂದ ನಾನು ಮೂರು ಗ ಮೂರುವರೆಗೆ ಸ್ಟಾರ್ಟ್ ಮಾಡಿದೆ.
ಮಧ್ಯದಲ್ಲಿ ಇಲ್ಲಿ ನಿಮಗೆ ಅನಿಸ್ಲಿಲ್ವಾ ಯಾಕಪ್ಪ ಬೇಕಿದು?
I was born with a rare medical condition called spina bifida. Doctor ಹೇಳಿದ್ರು I will be affected mentally or physically ಅಂತ. Luckily I was affected physically.
ಆ ಮಗು ಉಳ್ಕೊಂಡ್ರೆ ಸಾಕು ಅಂತ ಒಂದು ಅಭಿಪ್ರಾಯ ಇತ್ತೇ ಹೊರತು ನಮಗೆ ಕೇಸ್ ಏನಿದೆ ಅಥವಾ ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಷ್ಟು ನಮಗೆ ಇಂಟ್ರೆಸ್ಟ್ ಇರಲಿಲ್ಲ.
ಅಶ್ವಾಂಬರ ವೀಕ್ಷಿಸಿ ಇಂದು ಸಂಜೆ ಐದು ಇಪ್ಪತ್ತೇಳಕ್ಕೆ.
Welcome back. ಇನ್ನು ಆಂತರಿಕ ದ್ವೇಷವನ್ನ ಬಿಟ್ಟು ಒಂದಾಗಿದ್ದಾರಾ ನಾಯಕರು ಅನ್ನುವ ಪ್ರಶ್ನೆ. ಒಂದೇ ವೇದಿಕೆಯಲ್ಲಿ ಬದ್ಧ ವೈರಿಗಳು ಸಂಗಮವಾಗಿದ್ದಾರೆ, ಸಮಾಗಮ ಆಗಿದ್ದಾರೆ, ಕಾಣಿಸಿಕೊಂಡಿದ್ದಾರೆ. ಹಾಗಾದ್ರೆ ಯಾವ ವಿಚಾರ, ಯಾವ ಪಕ್ಷದ ವಿಚಾರ ಅಂತ ಹೇಳಿದ್ರೆ K S Eshwarappa, B S Yediyurappa ಒಂದೇ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಂಡಿದ್ದಾರೆ. ಶಿವಮೊಗ್ಗದಲ್ಲಿ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಇತ್ತು. ಈ ಕಾರ್ಯಕ್ರಮದಲ್ಲಿ ಇಬ್ಬರು ಕೂಡ ಕಾಣಿಸಿಕೊಂಡಿದ್ದಾರೆ. ದತ್ತಾತ್ರೇಯ ಹೊಸಬಾಳೆ ಜೊತೆ ಕಾಣಿಸಿಕೊಂಡಿರುವಂತಹ ನಾಯಕರು ಸರಕಾರಿಯ ವಾಹಕ, ಆರ್ ಎಸ್ ಎಸ್ನ ಸರಕಾರಿಯ ವಾಹಕ ದತ್ತಾತ್ರೇಯ ಅವರು ಅವರ ಜೊತೆ ಕಾಣಿಸಿಕೊಂಡಿದ್ದಾರೆ. ಕೃಷ್ಣ ಸ್ಮೃತಿ ಸಂರಕ್ಷಣಾ ಗ್ರಂಥ ಬಿಡುಗಡೆ ಕಾರ್ಯಕ್ರಮ ಇತ್ತು ಶಿವಮೊಗ್ಗದಲ್ಲಿ. ಕುವೆಂಪು ರಂಗಮರದಲ್ಲಿ ರಂಗಮಂದಿರದಲ್ಲಿ ಈ ಕಾರ್ಯಕ್ರಮ ಇತ್ತು. ಈ ಕಾರ್ಯಕ್ರಮದಲ್ಲಿ ಇಬ್ಬರು ಕೂಡ ಕಾಣಿಸಿಕೊಂಡಿದ್ದಾರೆ. ಒಂದು ಕುತೂಹಲ ಸಾಮಾನ್ಯವಾಗಿ ನೋಡಿ, ಬಿಜೆಪಿ ಅಂತ ಹೇಳಿದ್ರೆ ಬಿಜೆಪಿಯನ್ನ ಕಟ್ಟಿ ಬೆಳೆದಂತ ನಾಯಕರ ಪೈಕಿ ಯಡಿಯೂರಪ್ಪನವರು ಜೊತೆಗೆ ಕೆ ಎಸ್ ಈಶ್ವರಪ್ಪನವರು ಜೊತೆಯಾಗಿದ್ದವಂಥವ್ರು. ರಾಜ್ಯದಲ್ಲಿ ಬಿಜೆಪಿ ಇಷ್ಟೊಂದು ಗಟ್ಟಿಯಾಗಿದೆ ಅಂತ ಹೇಳಿದ್ರೆ, ಇಷ್ಟೊಂದು ಗಟ್ಟಿಯಾಗಿ ಬೆಳೆದಿದೆ, ಜೊತೆಗೆ ಕಾರ್ಯಕರ್ತರ ಸಂಖ್ಯೆ ಜಾಸ್ತಿ ಇದೆ ಅಂತ ಹೇಳಿದ್ರೆ ಯಡಿಯೂರಪ್ಪನವರು ಅಷ್ಟೇ ಕೆಲಸವನ್ನ ಮಾಡಿದ್ದಾರೆ, ಅದೇ ರೀತಿಯಾಗಿ ಕೆ ಎಸ್ ಈಶ್ವರಪ್ಪನವರು ಕೂಡ ಅಷ್ಟೇ ಕೆಲಸವನ್ನ ಮಾಡಿದ್ದಾರೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಇಬ್ಬರು ಕೂಡ ಬೇರೆ ಬೇರೆ ಆಗ್ತಾರೆ. ನೋಡಿ, ಭಿನ್ನಾಭಿಪ್ರಾಯ ಸಾಕಷ್ಟು ದಿನಗಳಿಂದ ಇತ್ತು. ಜೊತೆಗೆ ಇಬ್ಬರು ಕೂಡ ಸಂಘ ಪರಿವಾರದ ಹಿನ್ನೆಲೆಯಿಂದ ಬಂದವರು. ಆದ್ರೆ ಮಕ್ಕಳ ರಾಜಕೀಯ ಭವಿಷ್ಯದ ವಿಚಾರದಲ್ಲಿ ಪರಸ್ಪರ ವಾಕ್ಸಮರ. ಆಗ ಬಿ ಎಸ್ ಯಡಿಯೂರಪ್ಪನವರ ಕುಟುಂಬ ರಾಜಕಾರಣದ ವಿರುದ್ಧ ಕೆ ಎಸ್ ಈಶ್ವರಪ್ಪನವರು ಧ್ವನಿ ಎತ್ತುತ್ತಾರೆ. ಆ ಸಂದರ್ಭದಲ್ಲಿ ಈಶ್ವರಪ್ಪನವರನ್ನ ಯಡಿಯೂರಪ್ಪನವರು ಸೈಡ್ಲೈನ್ ಮಾಡ್ತಾರೆ. ಶಿವಮೊಗ್ಗ ಟಿಕೆಟ್ ತಪ್ಪಿಸುವಲ್ಲಿ ವಿಧಾನಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಟಿಕೆಟ್ ತಪ್ಪುತ್ತೆ ಈಶ್ವರಪ್ಪನವ್ರದ್ದು. ಇನ್ನೇನು ಈಶ್ವರಪ್ಪನವರು ಗರಂ ಆಗ್ತಾರೆ ಅಂತ ಎಲ್ಲರೂ ಕೂಡ ಅಂದಾಜು ಮಾಡಿದ್ರು, ಬಟ್ ಸೈಲೆಂಟ್ ಆಗ್ತಾರೆ. ಅದಾದ ಬಳಿಕ ಲೋಕಸಭಾ ಚುನಾವಣೆ ಬರುತ್ತೆ. ಲೋಕಸಭಾ ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಕೆ ಎಸ್ ಈಶ್ವರಪ್ಪನವರ ಪುತ್ರನಿಗೆ ಟಿಕೆಟ್ ಬೇಕಾಗಿರುತ್ತೆ. ಆ ರೀತಿಯಾಗಿ ಪ್ರಯತ್ನವೂ ಕೂಡ ನಡೀತಾ ಇರುತ್ತೆ. ಬಟ್ ಕೆ ಎಸ್ ಈಶ್ವರಪ್ಪನವರ ಪುತ್ರ ಕಾಂತೇಶ್ ಅವರಿಗೆ ಟಿಕೆಟ್ ಕೊಡೋದಿಲ್ಲ ಬಿಜೆಪಿ. ಹೀಗಾಗಿ ಏನು ಮಾಡ್ತಾರೆ, ಒಂದಿಷ್ಟು ಗರಂ ಆಗ್ತಾರೆ. ಇದಲ್ಲದೆ ಶಿವಮೊಗ್ಗದಲ್ಲಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಕೆ ಎಸ್ ಈಶ್ವರಪ್ಪನವರು ಸ್ಪರ್ಧೆ ಮಾಡ್ತಾರೆ ಪಕ್ಷೇತರವಾಗಿ ರಾಘವೇಂದ್ರ ಅವರ ವಿರುದ್ಧ. ಚುನಾವಣೆಯಲ್ಲಿ ಸೋಲ್ತಾರೆ. ಈ ಎಲ್ಲಾ ಬೆಳವಣಿಗೆಗಳಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಕೆ ಎಸ್ ಈಶ್ವರಪ್ಪನವರು ಬಿಜೆಪಿಯಿಂದ ಉಚ್ಚಾಟನೆ ಆಗ್ತಾರೆ. ಈಗ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಹಾಗಾದ್ರೆ ಇಬ್ರು ಕೂಡ ಒಂದಾಗ್ತಾರಾ ಅಂತ ಹೇಳಿದ್ರೆ ಗೊತ್ತಿಲ್ಲ, ರಾಜಕಾರಣದಲ್ಲಿ ಏನಾದರೂ ಆಗಬಹುದು. ನೋಡಿ, ಈ ಹಿಂದೆ ಬಿ ಎಸ್ ಯಡಿಯೂರಪ್ಪನವರು ಕೆಜೆಪಿ ಪಕ್ಷವನ್ನ ಕಟ್ಟಿದ್ರು, ಕರ್ನಾಟಕ ಜನತಾ ಪಾರ್ಟಿಯನ್ನ ಕಟ್ಟಿದ್ರು, ಬಿಜೆಪಿಯನ್ನ ಬಿಟ್ಟು ಕೆಜೆಪಿಯನ್ನ ಕಟ್ಟಿದ್ರು. ಅಂತಹ ಸಂದರ್ಭದಲ್ಲಿ ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿದ್ದು ಇದೇ ಕೆ ಎಸ್ ಈಶ್ವರಪ್ಪನವರು. ಅಂದ್ರೆ ಎಂತಹ ಎಂತಹ ಸಂದರ್ಭದಲ್ಲೂ ಕೂಡ ಕೆ ಎಸ್ ಈಶ್ವರಪ್ಪನವರು ಪಕ್ಷವನ್ನ ಬಿಟ್ಟು ಹೋಗಿರಲಿಲ್ಲ, ಪಕ್ಷದ ಪರವಾಗಿಯೇ ಇದ್ರು. ಇದ್ರ ಜೊತೆಗೆ ನೋಡಿ, ಆರ್ ಎಸ್ ಎಸ್ ಮತ್ತೆ ಹಿಂದುತ್ವದ ವಿಚಾರ ಬಂದಂತಹ ಸಂದರ್ಭದಲ್ಲಿ ಸೈದ್ಧಾಂತಿಕವಾಗಿ ಒಂದು ಸ್ಪಷ್ಟತೆ ಇದೆ ಕೆ ಎಸ್ ಈಶ್ವರಪ್ಪನವ್ರಿಗೆ. ಹಿಂದುತ್ವದ ವಿಚಾರ ಬಂದರೂ ಕೂಡ ಅವರು ಮಾತನಾಡ್ತಾರೆ, ಜೊತೆಗೆ ಆರ್ ಎಸ್ ಎಸ್ ಅನ್ನು ತುಂಬಾ ಚೆನ್ನಾಗಿ ಡಿಫೆಂಡ್ ಮಾಡ್ಕೋತಾರೆ, ಮೋದಿ ಅವರನ್ನ ತುಂಬಾ ಚೆನ್ನಾಗಿ ಡಿಫೆಂಡ್ ಮಾಡ್ಕೋತಾರೆ. ಇಷ್ಟೆಲ್ಲ ಇದ್ರೂ ಕೂಡ ಅವರ ಅವ್ರಿಗೂ ಟಿಕೆಟ್ ಸಿಗೋದಿಲ್ಲ, ಜೊತೆಗೆ ಅವರ ಮಗನಿಗೂ ಕೂಡ ಟಿಕೆಟ್ ಸಿಗೋದಿಲ್ಲ. ಉಚ್ಚಾಟನೆ ಆಗ್ತಾರೆ. ಉಚ್ಚಾಟನೆ ಆದ ಬಳಿಕ ರಾಯಣ್ಣ ಬ್ರಿಗೇಡ್ ಕಟ್ಟಲಿಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಆ ಪ್ರಯತ್ನ ಇನ್ನೂ ಕೂಡ ನಡೀತಾನೇ ಇದೆ. ಇದರ ನಡುವೆ ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡಿದ್ದಾರೆ K S Eshwarappa, B S Yediyurappa. ಹಾಗಾದ್ರೆ ದ್ವೇಷವನ್ನ ಮರೆತ್ರ ಅಂತ ಹೇಳಿದ್ರೆ ಗೊತ್ತಿಲ್ಲ, ದ್ವೇಷವನ್ನ ಮರೆತ್ರ ಅಥವಾ ಸುಮ ಸುಖ ಸುಮ್ಮನೆ ಬಂದು ಇದ್ದಾರೆ ಅಂತ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡ್ರೆ ಗೊತ್ತಿಲ್ಲ. ಬಟ್ ಒಂದಿಷ್ಟು ಕುತೂಹಲ ಅಂತೂ ಮನೆ ಮಾಡಿದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ವಿವೇಕ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವಿವೇಕ್, ಕೆ ಎಸ್ ಈಶ್ವರಪ್ಪನವರು ಈಗಾಗಲೇ ಬಿಜೆಪಿಯಿಂದ ಹೊರಗಿದ್ದಾರೆ, ಮತ್ತೊಂದು ಕಡೆ ಬಿ ಎಸ್ ಯಡಿಯೂರಪ್ಪನವರು ಕೂಡ ಒಂದು ರೀತಿಯಾಗಿ ಪಕ್ಷ ಸಂಘಟನೆಯಿಂದ ದೂರ ಇದ್ದಾರೆ. ಬಟ್ ಇಬ್ಬರು ಕೂಡ ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡಿರೋದು ಒಂದಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಇನ್ನೆಲ್ಲ ಡೀಟೇಲ್ಸ್ ಲಭ್ಯವಾಗ್ತಾ ಇದೆ.
ಎಸ್ ಮಹೇಶ್, ಈಗಾಗಲೇ ಏನು ಬಿಜೆಪಿಯ ಪಾಳ್ಯದಲ್ಲಿ ಸಾಕಷ್ಟು ಗೊಂದಲ ಕೂಡ ಮೂಡಿಸ್ತಿದೆ. ಮತ್ತು ಈ ಹಿಂದೆ ಬ ವಿಚಾರಗಳನ್ನು ಗಮನಿಸ್ತಾ ಹೋದರೆ ಈಶ್ವರಪ್ಪ ಹಾಗೂ ಯಡಿಯೂರಪ್ಪನ ಅವರ ನಡುವೆ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಕೂಡ ಇತ್ತು. ಮತ್ತು ಈ ಭಿನ್ನಾಭಿಪ್ರಾಯ ಎಲ್ಲಿ ಟರ್ನ್ ಆಯಿತು ಅಂದರೆ ಮೊನ್ನೆ ಅಷ್ಟೇ ಏನು ಸಂಸತ್ ಚುನಾವಣೆ ಕೂಡ ನಡೀತು. ಈ ಸಂದರ್ಭದಲ್ಲಿ ಈಶ್ವರಪ್ಪನವರು ಅವರ ಮಗನಿಗೆ ಟಿಕೆಟ್ ಕೂಡ ಕೇಳ್ತಾರೆ. ಆ ಸಂದರ್ಭದಲ್ಲಿ ಅವರ ಮಗನಿಗೆ ಟಿಕೆಟ್ ಕೈ ತಪ್ಪುತ್ತೆ. ಹಾಗಾದರೂ ಕೂಡ ಬಿ ವೈ ರಾಘವೇಂದ್ರ ಅವರ ವಿರುದ್ಧ ಇವರೇ ನೇರವಾಗಿ ಈಶ್ವರಪ್ಪನವರೇ ಪಕ್ಷೇತರರ ಅಭ್ಯರ್ಥಿಯಾಗಿ ಕೂಡ ಸ್ಪರ್ಧೆ ಮಾಡ್ತಾರೆ. ಅಲ್ಲೂ ಕೂಡ ಸೋಲನ್ನು ಕಾಣ್ತಾರೆ ಈಶ್ವರಪ್ಪನವರು. ತದನಂತರ ಅವ್ರಿಗೆ ಪಕ್ಷದಿಂದ ಕೂಡ ಉಚ್ಚಾಟನೆ ಮಾಡಲಾಗುತ್ತೆ. ಆರು ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟನೆ ಕೂಡ ಆಗ್ತಾರೆ. ಮತ್ತು ಇದನ್ನೆಲ್ಲ ಹೊರತುಪಡಿಸಿ ಈ ಹಿಂದಿನ ವಿಚಾರಗಳನ್ನು ಗಮನಿಸ್ತಾ ಹೋದ್ರೆ ಈ ಹಿಂದೆ ಈಶ್ವರಪ್ಪನವರು ಕೂಡ ಬಿಜೆಪಿ ರಾಜ್ಯ ಅಧ್ಯಕ್ಷರು ಕೂಡ ಆಗಿರ್ತಾರೆ. ಆಗ ಪಕ್ಷವನ್ನ ಸಾಕಷ್ಟು ಬಲಪಡಿಸಿರ್ತಾರೆ. ಮತ್ತೆ ಈ ಯಡಿಯೂರಪ್ಪನವರು ಕೂಡ ರಾಜ್ಯಾಧ್ಯಕ್ಷರಾಗಿರ್ತಾರೆ, ಅವರು ಕೂಡ ಪಕ್ಷವನ್ನ ಬಲಪಡಿಸಿರ್ತಾರೆ. ಮತ್ತು ಇದನ್ನೆಲ್ಲ ಹೊರತುಪಡಿಸಿ ಇನ್ನಿಷ್ಟು ಇವರ ಇಬ್ಬರ ವಿಚಾರಗಳನ್ನ ಗಮನಿಸ್ತಾ ಹೋದ್ರೆ ಇಬ್ಬರು ಕೂಡ ಒಂದಾಗಿ ಸಾಕಷ್ಟು ಪಕ್ಷ ಸಂಘಟನೆಯನ್ನ ಮಾಡಿರ್ತಾರೆ. ರಾಜ್ಯದಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆ ಪಕ್ಷ ಸಂಘಟನೆ ಮಾಡಿರ್ತಾರೆ. ಒಟ್ಟಾಗಿ ಪಕ್ಷವನ್ನ ಅಧಿಕಾರ ತರೋದಕ್ಕೆ ಕೆಲಸ ಕೂಡ ಮಾಡಿರ್ತಾರೆ. ಇವರಿಬ್ರು ಕೂಡ ಎರಡು ನಾಯಕರು ಕೂಡ ಒಂದೇ ಭಾಗದವರು, ಹಾಗೆ ಶಿವಮೊಗ್ಗ ಡಿಸ್ಟ್ರಿಕ್ನವರಾಗಿರ್ತಾರೆ. ಇವರಿಬ್ರು ಕೂಡ ಒಂದಾಗಿ ಸೇರಿದ್ರೆ ಇನ್ನೂ ಅಷ್ಟು ಪಕ್ಷವನ್ನು ಬಲಿಷ್ಠಗೊಳಿಸಬಹುದು ಅನ್ನೋ ಒಂದು ಸಾಕಷ್ಟು ಆಲೋಚನೆಗಳು ಕೂಡ ಇರುತ್ತೆ. ಈ ಸಂದರ್ಭದಲ್ಲಿ ಈಗಾಗಲೇ ಈಶ್ವರಪ್ಪನವರು ಉಚ್ಚಾಟನೆ ಆದ ನಂತರ ಅವರೇ ಒಂದು ಸ್ವಂತವಾದಂಥ ರಾಯಣ್ಣ ಬ್ರಿಗೇಡನ್ನು ಕೂಡ ಕಟ್ತಾರೆ. ರಾಯಣ್ಣ ಬ್ರಿಗೇಡ್ನ ಮೂಲಕ ಮತ್ತೆ ಹಿಂದುತ್ವ ಅನ್ನೋ ಒಂದು ಅಂಶದಲ್ಲಿ ಎಲ್ಲರಿಗೂ ರಾಜ್ಯದಾದ್ಯಂತ ರಾಯಣ್ಣ ಬ್ರಿಗೇಡ್ಗೆ ಜನರನ್ನ ಸೇರಿಸೋದು, ಹಿಂದುತ್ವವನ್ನು ಆಕ್ಟಿವೇಟ್ ಮಾಡೋದು, ಮತ್ತೆ ಅವರೇ ಮತ್ ಮತ್ತೊಮ್ಮೆ ಮುಂದಿನ ಬಾರಿ ಏನಾದರೂ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು ಕೂಡ ಅವರ ಮಗ ಕೂಡ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರೆ ಅವರು ಎಲ್ಲಾದರೂ ಗೆಲ್ಲಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ರೀತಿಯಾದ ಒಂದು ಇಂಟೆನ್ಷನಲ್ಲೂ ಮಾಡಿದ್ರು, ಯಾವ ಇಂಟೆನ್ಷನಲ್ಲಿ ಇಟ್ಕೊಂಡು ಮಾಡಿದ್ರು, ಒಟ್ಟಿನಲ್ಲಿ ಹಿಂದುತ್ವನ ಪ್ರಮೋಟ್ ಮಾಡ್ತೀನಿ ಅಂತ ರಾಯಣ್ಣ ಬ್ರಿಗೇಡನ್ನು ಕೂಡ ಕಟ್ತಾರೆ. ಇದನ್ನ ಹೊರತುಪಡಿಸಿ ನಿನ್ನೆ ನಡೆದಂಥ ಕಾರ್ಯಕ್ರಮದಲ್ಲಿ ದತ್ತಾತ್ರೇಯ ಹೊಸಬಾಳೆ ಅವರ ಪ್ರೆಸೆಂಟ್ನಲ್ಲಿ ಇಬ್ಬರು ನಾಯಕರು ಕೂಡ ಒಂದೇ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಂತಾರೆ. ಇದು ಬಹಳಷ್ಟು ಅಚ್ಚರಿ ಮೂಡುವಂಥ ಸಂಗತಿ. ಯಾಕಂದ್ರೆ ಈಶ್ವರಪ್ಪನವರು ಉಚ್ಚಾಟನೆ ಆದ ನಂತರ ಎಲ್ಲೂ ಕೂಡ ಯಡಿಯೂರಪ್ಪನವರ ಜೊತೆ ಕಾಣಿಸ್ಕೊಂಡಿರಲ್ಲ. ನಿನ್ನೆ ಅಷ್ಟೇ ಯಡಿಯೂರಪ್ಪನವರ ಜೊತೆ ಕಾಣಿಸ್ಕೊಂಡಿದ್ದಾರೆ. ಇದು ಬಹಳಷ್ಟು ಕುತೂಹಲಕರ ಸಂಗತಿಯಾಗಿರುತ್ತೆ. ಮತ್ತು ಅದು ಕೂಡ ದತ್ತಾತ್ರೇಯ ಅವರ ಹೊಸಬಾಳೆ ಅವರು ಕೂತಿರತಕ್ಕಂಥ ಪೊಸಿಷನ್ ಪಕ್ಕದಲ್ಲೇ ಲೆಫ್ಟ್ ಸೈಡ್ನಲ್ಲಿ ಈಶ್ವರಪ್ಪನವರು ಕೂತಿದ್ರೆ ರೈಟ್ ಸೈಡ್ನಲ್ಲಿ ಯಡಿಯೂರಪ್ಪನವರು ಕೂತಿರ್ತಾನೆ. ಮತ್ತೆ ದೀಪ ಬೆಳಗೋದಕ್ಕೆ ಹೋಗುವಂಥ ಸಂದರ್ಭದಲ್ಲೂ ಕೂಡ ಒಟ್ಟಾಗಿ ಹೋಗ್ತಾರೆ. ಇದೆಲ್ಲ ಕೂಡ ಗಮನಿಸ್ತಾ ಹೋದ್ರೆ ಸಾಮಾನ್ಯ ಜನರಿಗೆ ಎಲ್ಲೋ ಒಂದ್ ಕಡೆ ಈಶ್ವರಪ್ಪ ಹಾಗೂ ಯಡಿಯೂರಪ್ಪನವರು ಒಂದಾದ್ರ ಅನ್ನೋ ಒಂದು ಕುತೂಹಲ ಕೂಡ ಮೂಡಿಸುತ್ತೆ. ಅದನ್ನ ಹೊರತುಪಡಿಸಿ ಇನ್ನೊಂದು ಆಂಗಲ್ನಲ್ಲಿ ನೋಡ್ತಾ ಹೋದ್ರೆ ದತ್ತಾತ್ರೇಯ ಹೊಸಬಾಳೆ ಅವರು ಇಬ್ಬರು ನಾಯಕರನ್ನ ಮತ್ತೆ ಒಂದು ಮಾಡೋದಕ್ಕೆಲ್ಲ ಪ್ರಯತ್ನ ಮಾಡ್ತಿದ್ದಾರಾ ಅಂತ ಕೂಡ ಗಮನಿಸ್ತಾ ಹೋಗ್ಬೋದು. ಯಾಕಂದ್ರೆ ಈ ಹಿಂದೆ ನಾನು ಈಗಾಗಲೇ ಹೇಳ್ದಂಗೆ ಇಬ್ಬರು ನಾಯಕರು ಕೂಡ ಒಟ್ಟಾಗಿ ಸೇರಿ ರಾಜ್ಯದಾದ್ಯಂತ ಪ್ರವಾಸ ಮಾಡಿ ಪಕ್ಷವನ್ನ ಅಧಿಕಾರಕ್ಕೆ ತರೋದಕ್ಕೆ ಸಾಕಷ್ಟು ಪ್ರಯತ್ನ ಕೂಡ ನಡೆಸಿದ್ರು. ಮತ್ತೆ ಈ ಬಾರಿ ಏನಾದರೂ ಒಂದು ವೇಳೆ ಆ ಎರಡೂ ನಾಯಕರು ಒಂದಾದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟು ಚುನಾವಣೆಗೆ ಬಹಳ ಉಪಯೋಗಕರ ಆಗಿರ್ಬೋದು ಮತ್ತು ಬಿಜೆಪಿಗೂ ಕೂಡ ಸಾಕಷ್ಟು ಪ್ರಾಬಲ್ಯತೆ ಬರ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ದತ್ತಾತ್ರೇಯ ಹೊಸಬಾಳೆ ಅವರೇ ಏನಾದರೂ ಈ ಇಬ್ಬರು ನಾಯಕರನ್ನ ಒಂದು ಮಾಡೋದಕ್ಕೆ ಹೊರಟಿದಾರ ಅನ್ನೋ ಒಂದು ಕುತೂಹಲ ಕೂಡ ಇಲ್ಲಿ ಮೂಡಿಸ್ತಾ ಇದೆ ಮಹೇಶ್.
ಧನ್ಯವಾದ ವಿವೇಕ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇದಾಗಿತ್ತು ಇವರಿಗಿನ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.